ರಾಜ್ಯದಲ್ಲಿ ಗ್ಯಾರಂಟಿಗಳ ಹಂಗಲ್ಲಿ ಸರ್ಕಾರ ನಡೆಸ್ತಾ ಇರೋ ಕಾಂಗ್ರೆಸ್ ಸರ್ಕಾರ ನಾವು ದಲಿತ ಪರ, ಹಿಂದುಳಿದವರ, ಬಡವರ ಪರ, ನಿರ್ಗತಿಕರ ಪರ ಅಂತ ನಾವು ಸಂವಿಧಾನವನ್ನ ಕಾಪಾಡೋದಕ್ಕೆ ಇದ್ದೇವೆ ಅಂತ ಹೇಳುವ ರಾಜ್ಯ ಸರ್ಕಾರ ವ್ಯವಸ್ಥಿತವಾಗಿ ದಲಿತರಿಗೆ ಮೀಸಲಿಟ್ಟಿರುವ ಹಣವನ್ನ ರಾಜ್ಯದ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಂಡು ಅನ್ಯಾಯ ಮಾಡ್ತಾ ಇದೆ ಅಂತ ಜಿಸಿ ವೆಂಕಟರೋಣಪ್ಪ ಆರೋಪಿಸಿದ್ದಾರೆ. ರಾಜ್ಯ ಸರ್ಕಾರ ಸಂವಿಧಾನ ವಿರೋಧಿಯಾಗಿ ದಲಿತರಿಗೆ ಮೀಸಲಿಟ್ಟ ಹಣವನ್ನ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತ ಎರಡು ಕೋಟಿ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹದಿನಾಲ್ಕು ಸಾವಿರದ ನಾಲ್ನೂರ ಎಂಬತ್ತ ಎಂಟು ಕೋಟಿಗಳ ದಲಿತರ ಹಣವನ್ನ ಗ್ಯಾರಂಟಿಗಳಿಗೆ ಉಪಯೋಗ ಮಾಡೋದಕ್ಕೆ ಈಗಾಗಲೇ ಪ್ರಸ್ತಾವನೆ ಆಗಿದೆ. ಇದು ದಲಿತರ ಮೀಸಲಾತಿಗೆ ಬಹುದೊಡ್ಡ ಕೊಡಲಿ ಪೆಟ್ಟು. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಕಳೆದ ಎರಡು ವರ್ಷಗಳಿಂದ ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ಮೀಸಲಾತಿ ಹಣ ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡಿರೋದು, ಆ ಹಣವನ್ನ ಕೂಡಲೇ ಆ ಹಣವನ್ನ ಕೂಡಲೇ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು ಮತ್ತು ಈ ವರ್ಷ ಯಾವುದೇ ಕಾರಣಕ್ಕೂ ದಲಿತರ ಮೀಸಲಾತಿ ಹಣವನ್ನ ಗ್ಯಾರಂಟಿಗಳಿಗೆ ಉಪಯೋಗಿಸಬಾರದು ಅಂತ ಆಗ್ರಹಿಸಿದ್ರು.
ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯ ಸರ್ಕಾರ ದಲಿತರ ಅಭ್ಯುದಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ಇದನ್ನು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಹನ್ನೊಂದುವರೆ ಸಾವಿರ ಕೋಟಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿಯನ್ನು ದಲಿತರ ಹಣವನ್ನು ಬೇರೆ ಆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲನೇ ಬಜೆಟಿಂದನೂ ಸಹ ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಹೋರಾಟಗಾರರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವ ಆಗಲಿ, ಹೋರಾಟಗಾರರು ಮಾಡ್ತಾ ಇದ್ದಾರೆ, ಇದು ಮಾಹಿತಿ ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಯಾರ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು ಇದರ ಬಗ್ಗೆ ಗಮನ ಹರಿಸದೆ ನಮ್ಮ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತ ದ್ರೋಹಿಗಳಾಗಿ ಇವತ್ತು ನಿಂತ್ಕೊತಾ ಇದೆ. ಸಂವಿಧಾನದ ಹದಿಮೂರನೇ ವಿಧಿಯ ಪ್ರಕಾರ ಸಂವಿಧಾನ ವಿರುದ್ಧ ಯಾವುದೇ ಕಾನೂನು ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ತರ್ಟೀನಲ್ಲಿ ಬರೆದಿದ್ದಾರೆ. ಆದರೆ ಈಗಿನ ಸರ್ಕಾರದವರು ಅದನ್ನು ಬುಡಮೇಲು ಮಾಡಿ ಸಂವಿಧಾನದ ವಿರೋಧಿಗಳಾಗಿ ನಡ್ಕೊಂತ ಇದ್ದಾರೆ. ಹಾಗಾಗಿ ನಾವು ಮೊನ್ನೆ ಬ ಮಾನ್ಯ ಮುಖ್ಯಮಂತ್ರಿಗಳು ಹದಿನೆಂಟನೇ ತಾರೀಕು ಇದರ ಬಗ್ಗೆ ಸಭೆಯನ್ನ ವಿಧಾನಸೌಧದಲ್ಲಿ ಕರೆದಿದ್ರು. ಆ ಸಭೆ ಸಂಪೂರ್ಣವಾಗಿ ವಿಫಲ ಆಯಿತು. ಹಾಗಾಗಿ ನಾವು ಅಂದಿನಿಂದನೂ ಸಹ ಎಲ್ಲ ಕಡೆ ದುಂಡು ಮೇಜುಗಳನ್ನ ಸಭೆ ಮಾಡ್ಕೊಂಡು ಬಂದು ಎರಡನೇ ತಾರೀಕು, ಇದೇ ತಿಂಗಳು ಎರಡನೇ ತಾರೀಕು ಭಾನುವಾರ ವಿಧಾನಸೌಧದ ಶಾಸಕರನ ಸದನದಲ್ಲಿ ಒಂದು ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ರಾಜ್ಯ ನಾಯಕರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ, ಎಲ್ಲ ಸಂಘಟನೆಯವರಿಗೂ ಸಹ, ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ. ಈ ಸಭೆಗೆ ಬನ್ನಿ. ನಮಗೆ ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದಿರಿ. ಆ ಉಪಯೋಗ ಮಾಡಿರ್ತಕ್ಕಂಥ ಹಣವನ್ನು ನಮ್ಮ ದಲಿತರ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು. ಜೊತೆಗೆ ಈ ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ಏನು ನೀವು ಖರ್ಚು ಮಾಡೋಕ್ಕೆ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಕ್ಕೆ ಹೊರಟಿದ್ದೀರಿ, ಅದನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು, ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದ ಶಾಸಕರನ್ನ, ಸಂಸದರನ್ನ, ಸಚಿವರನ್ನ ಕರೆದಿದ್ದೇವೆ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಸಂಘಟನೆಯವರಂತೂ ಇದರ ಬಗ್ಗೆ ವಿರೋಚಿತವಾದಂಥ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೇವೆ. ಎರಡನೇ ತಾರೀಕು ದುಂಡು ಮೇಜಿನ ಸಭೆ ಆಗ್ತಾ ಇದ್ದಂಗೆ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಏಳನೇ ತಾರೀಕು ತನಕ ನಾವು ಸುಮಾರು ಇಪ್ಪತ್ತೈದು ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಮತ್ತು ಜಯ ರೈತಪರ ಸಂಘಟನೆಗಳು, ಕಂಡಪ ಕನ್ನಡಪರ ಸಂಘಟನೆಗಳು ಎಲ್ಲರೂ ಸೇರಿ ಮೂರನೇ ತಾರೀಕಿಂದ ಏಳನೇ ತಾರೀಕರ ತನಕ ಇದನ್ನು ಖಂಡಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುತ್ಕೊತಾ ಇದ್ದೇವೆ. ಏಳನೇ ತಾರೀಕು ಒಳಗಡೆ ಸರ್ಕಾರದವರು ಏನಾದರೂ ನಮಗೆ ಮನ್ನಣೆ ಕೊಟ್ಟು ಈ ಬಡ್ಜೆಟ್ಟಲ್ಲಿ ನಾವು ಗ್ಯಾರಂಟಿಗಳು ಕೊಡ್ತಾ ಇರ್ತಕ್ಕಂಥದ್ದು ತಪ್ಪಾಗಿದೆ, ಅದನ್ನು ನಾವು ರದ್ದು ಮಾಡ್ತಾ ಇದ್ದೇವೆ, ಅದನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಕೊಡೋದಿಲ್ಲ, ಈಗ ಕೊಟ್ಟಿರ್ತಕ್ಕಂಥ ಹಣವನ್ನು ನಾವು ಹಿಂಪಡಿತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಹಣಕಾಸು ಸಚಿವರು ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಏನಾದರೂ ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ವಿಧಾನಮಂಡಲ ನಡೀತಾ ಇರುತ್ತೆ. ಅಷ್ಟರಲ್ಲಿ ನಾವು ಯಾವ ಥರ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದೇ ನಾವು ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ತಯಾರಾಗಿದ್ದೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನು ಕೇಳಿ ದಯವಿಟ್ಟು ಯಾವುದೇ ರೀತಿ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ. ಸರ್ಕಾರ ಹೋರಾಟಗಾರರಿಗೆ ಬೆಲೆ ಕೊಡ್ತಾ ಇದ್ದರೆ ಇದನ್ನು ಯಾವಾಗೋ ಮಾಡಬೇಕಾಗಿತ್ತು ಈ ಗ್ಯಾರಂಟಿಗಳು. ಇದೇ ಅಂತಲ್ಲ, ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟಲ್ಲಿ ನೆಕ್ಕಂಟಿ ರಾಮಲಕ್ಷ್ಮಿ ಪರವಾಗಿ P T C L nineteen seventy eight ಕಾಯ್ದೆ ಪ್ರಕಾರ ಏನು ಒಂದು ಆದೇಶ ಮಾಡಿದ್ರು, ಆ ಆದೇಶನ ಇಟ್ಕೊಂಡು ಈ ಎಂಟು ವರ್ಷಗಳಲ್ಲಿ ನೈನ್ಟೀನ್ ಸೆವೆಂಟಿ ಏಯ್ಟಿಂದ ಟೂ ತೌಸಂಡ್ ಏಯ್ಟೀನ್ ತನಕ ಎಷ್ಟು ಆದೇಶಗಳು ಸ ದಲಿತರ ಪರ ಆಗಿತ್ತೋ, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಇನ್ನೂ ಅದಕ್ಕಿಂತ ಹೆಚ್ಚು ದಲಿತರ ವಿರುದ್ಧ ಆಗಿದೆ. ಎರಡು ಸಾವಿರದ ಹದಿನೆಂಟರಿಂದ ಮೊಟ್ಟ ಮೊದಲು ಪಿ ಟಿ ಸಿ ಎಲ್ ಹೋರಾಟ ಚಿಕ್ಕಬಳ್ಳಾಪುರದಿಂದ ನಾವೇ ಸ್ಟಾರ್ಟ್ ಮಾಡಿದ್ದೀವಿ. ಇಂದಿನ ತನಕ ಪ್ರತಿ ವಿಧಾನಸಭೆಯಲ್ಲಾಗಿರ್ಬೋದು ಎಲ್ಲ ಕಡೆನೂ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಆ ಹೋರಾಟಗಾರರಿಗೆ ಆ ಮನವಿಗಳಿಗೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಸರ್ಕಾರ. ಈರು ಇದೇ ಕೃಷ್ಣ ಬೈರೇಗೌಡವರು ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಇಪ್ಪತ್ತ್ಮೂರನೇ ತಾರೀಕು ಹೊಸ ಕಾಯ್ದೆ ತಿದ್ದುಪಡಿ ತಂದು ನಾವು ಈ ಕಾಯ್ದೆಯನ್ನು ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು section five one C, section five one D ತಂದಿದ್ದಾರೆ. ಫೈವ್ ಒನ್ ಸಿ ಮತ್ತು ಸೆಕ್ಷನ್ ಡಿ ಏನು ಹೇಳುತ್ತೆ ಅಂದರೆ, ಯಾವುದೇ ಕಾರಣಕ್ಕೂ ದಲಿತರ ಪರವಾರ ಮಾಡಿರ್ತಕ್ಕಂಥ ಜಮೀನು ದಲಿತರಿಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸೇರಿಸ್ತಾರೆ. ಆದರೆ ಸೇರಿಸಿರ್ತಕ್ಕಂಥ ಸೆಕ್ಷನ್ಗೆ ಯಾರೂ ಸಹ ಮನ್ನಣೆ ಕೊಡ್ತಾ ಇಲ್ಲ, ಯಾವ ನ್ಯಾಯಾಲಯದಲ್ಲೂ ಕೊಡ್ತಾ ಇಲ್ಲ, ಹೈಕೋರ್ಟಲ್ಲೂ ಕೊಡ್ತಾ ಇಲ್ಲ. ಇವರು ಏನು ಎರಡು ಸಾವಿರದ ಹದಿನೆಂಟು ರಲ್ಲಿ ನಕ್ಕಂಟಿ ರಾಮಲಕ್ಷ್ಮಿದಾಯಿತು, ಅದನ್ನು ರಿವ್ಯೂ ಪಿಟಿಷನ್ ಹಾಕೋದಕ್ಕೆ ಎಂಟು ವರ್ಷಗಳಿಂದ ಸರ್ಕಾರ ಕೈಯಲ್ಲಿ ಹಾಕ್ತಾರೆ. ಅಂದರೆ ಹೋರಾಟಗಾರರಿಗೆ ಎಲ್ಲಿದೆ ಬೆಲೆ? ಜಾಸ್ತಿ ಹೋರಾಟಗಳು ಮಾಡ್ತಾ ಇದ್ದಾರೆ ಇವರು, ಸರ್ಕಾರದ ವಿರುದ್ಧ ಇದು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರದ ವಿರೋಧಿಗಳು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೇಸುಗಳು ಹಾಕೋವಂಥ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ದಲಿತರ ದಮನ ಮಾಡಕ್ಕೆ ಹೊರಟತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ದಲಿತರ ಪರವಾದಂಥ ಕೆಲಸಗಳು ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.